ನಿಯಂತ್ರಣ ತಪ್ಪಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ನಿಂತ ಕಾರು. ಶಿರಸಿ ತಾಲೂಕಿನ ಸಾಲ್ಕಣಿ ರಸ್ತೆಯಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಕಾರಿನ ಚಾಲಕ ಮಹಾಬಲೇಶ್ವರ ಹೆಗಡೆ ಬೈರಿಮನೆ ಎಂದು ತಿಳಿದುಬಂದಿದ್ದು, ಅವರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಅಪಾಯದಿಂದ ಪಾರಾಗಿದ್ದಾರೆಂದು ತಿಳಿದುಬಂದಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಬಂದಿಲ್ಲ.
ನೀವು ಹೊಸದಾದ ಬೈಕ್ ತಗೋಬೇಕು ಅನ್ಕೋತಾ ಇದ್ದೀರಾ? ಎಲ್ಲಿ ಕೊಂಡ್ಕೊಳ್ಳೋಣ, ಒಳ್ಳೆ ಆಫರ್ ಇರೋ ಶಾಪ್ ಯಾವುದು, ಇದ್ರೆ ಎಲ್ಲಿದೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಹಾಗೂ ಸರಿಯಾದ ಸ್ಥಳ ಹೊನ್ನಾವರ ತಾಲೂಕಿನ ಕರ್ಕಿನಾಕ ಬಳಿ ಹವ್ಯಕ ಸಭಾಭವನದ ಹತ್ತಿರ ಇರುವ ನೂತನವಾಗಿ ಶುಭಾರಂಭಗೊಂಡ ಚೆನ್ನಮ್ಮ ಬಜಾಜ್ ಶೋರೂಮ್ಗೆ ಬನ್ನಿ. ಇಲ್ಲಿದೆ ನಿಮಗಾಗಿ ದಸರಾ ಹಾಗೂ ದೀಪಾವಳಿ ಹಬ್ಬಗಳ ವಿಶೇಷ ಆಫರ್. ನೀವು ಮನಸ್ಸು ಮಾಡಿದರೆ 1-2 ಸಾವಿರವಲ್ಲ, ಬರೋಬ್ಬರಿ 14,000ದಿಂದ 15,000 ರೂಪಾಯಿಗಳವರೆಗೆ ಉಳಿತಾಯವನ್ನ ಮಾಡಿಕೊಳ್ಳುವ ಮನಸ್ಸಿದ್ದಲ್ಲಿ ಬಜಾಜ್ ಮಾಡೆಲ್ಗಳಲ್ಲಿ 150 ಸಿಸಿಯಿಂದ 100 ಸಿಸಿಯಲ್ಲಿ ಯಾವ ಯಾವ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನ ಪಡೆಯಲು 9731291174ಗೆ ಕಾಲ್ ಮಾಡಿ. ಆಫರ್ಗಾಗಿ ಮುಂಗಡ ಹಣ 1,000 ರೂಪಾಯಿ ಪಾವತಿಸಿ ಬುಕಿಂಗ್ ಮಾಡಿಕೊಳ್ಳಿ. ಈಗಾಗಲೇ ಬುಕಿಂಗ್ ಪ್ರಾರಂಭವಾಗಿದೆ. ಉತ್ತಮ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಜೊತೆಗೆ ಹೆಲ್ಮೆಟ್ ಹಾಗೂ ಆಕ್ಸೆಸರೀಸ್ಗಳನ್ನು ಕೂಡ ಉಚಿತವಾಗಿಯೇ ಪಡೆಯಿರಿ. ಪಲ್ಸರ್ ಬೈಕ್ಗಳಲ್ಲಿ Pulsar 150 cc single disc, Pulsar 150 cc double disc, Pulsar NS 200, Pulsar 125, Pulsar NS 160, Pulsar NS 125. Mileage ಬೈಕ್ಗಳಲ್ಲಿ Platina 100, Platina 110, CT 110X ಹಾಗೂ Freedom CNG with petrol 125 cc ಸಿಗುತ್ತೆ. ಹಾಗೂ ಇನ್ನಿತರ ಮಾಡೆಲ್ ಬೈಕ್ಗಳಿಗೂ ಕೂಡ ವಿಶೇಷವಾದಂತಹ ಆಫರ್ಗಳಿವೆ. ನಮ್ಮಲ್ಲಿ ಬಜಾಜ್ ವಾಹನಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತೆ. ನೀವೇ ನಮ್ಮ ಶೋರೂಮ್ಗೆ ಬಂದು ನಿಮಗಿಷ್ಟವಾದ ಬೈಕ್ ಅನ್ನ ಆಯ್ಕೆ ಮಾಡಿ ಅದಕ್ಕಿರುವ ಆಫರ್ ಬಗ್ಗೆ ತಿಳಿಯಿರಿ. ಈ ವಿಶೇಷವಾದಂತಹ ಆಫರ್ ದೀಪಾವಳಿಯ ಕೊನೆಯವರೆಗೆ ಮಾತ್ರ. ಈ ವಿಶೇಷ ಆಫರ್ನ ಲಾಭ ಪಡೆಯಲು ಇಂದೇ ಭೇಟಿ ಕೊಡಿ. ಇನ್ನಿತರ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನು ಪಡೆಯಿರಿ. ನಮ್ಮ ವಿಳಾಸ ಚೆನ್ನಮ್ಮ ಬಜಾಜ್ ಶೋರೂಮ್, ಕರ್ಕಿ ನಾಕ, ಹವ್ಯಕ ಸಭಾಭವನದ ಹತ್ತಿರ, ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಈ ವಿಶೇಷ ಆಫರ್ನ ಲಾಭ ಪಡೆಯುವುದಕ್ಕಾಗಿ 9731291174ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.